நம்பர் சார் இல்லை இல்லை நல்ல இல்லை ಇವತ್ತಿನ ದಿನ ನಮ್ಮ ಉಕ್ಕಿನ ಮಹಿಳೆ ಅಂತ ಇಡೀ ದೇಶ ವಿದೇಶದಲ್ಲಿ ಪ್ರಸಿದ್ಧರಾದ ಮಾಜಿ ಪ್ರಧಾನಮಂತ್ರಿಗಳಾದ ಶ್ರೀಮತಿ ಇಂದಿರಾ ಗಾಂಧಿ ಅವರ ಜನ್ಮದಿನದಂದು ನವೆಂಬರ್ ನೈನ್ಟೀನ್ತ್ ಬೆಂಗಳೂರಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ವತಿಯಿಂದ ಅಕ್ಕ ಪಡೆಯನ್ನು ಲಾಂಚ್ ಮಾಡಬೇಕು ಅಂತ ಆವಾಗಲೇ ಏನು ಫೇಸ್ ಒನ್ನಲ್ಲಿ ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಾರ್ಯಕ್ರಮದಲ್ಲಿ ಹೇಳಿದರು ಅದರಂತೆ ಇವತ್ತು ಫೇಸ್ ಟೂನಲ್ಲಿ ದಾವಣಗೆರೆಯಲ್ಲಿ ಎಂಟನೇ ತಾರೀಕು ನಾವು ಅಕ್ಕಪಡೆಯನ್ನು ಲಾಂಚ್ ಮಾಡ್ತಾ ಇದ್ದೀವಿ ಅಕ್ಕಪಡೆ ಮೇಲಿ ನಮ್ಮ ಮಹಿಳೆಯರ ಮತ್ತು ಮಕ್ಕಳರ ಮಕ್ಕಳ ಸುರಕ್ಷತೆ ಮತ್ತು ಸೆಕ್ಯೂರಿಟಿ ಕನ್ಸರ್ನ್ಸಿಂದ ನಾವು ಇದನ್ನು ಜಾರಿ ಮಾಡಿರೋದು ಬೆಳಿಗ್ಗೆ ಎಂಟು ಗಂ ಏಳು ಗಂಟೆಯಿಂದ ಸಂಜೆ ಎಂಟು ಗಂಟೆ ಎರಡು ಶಿಫ್ಟ್ನಲ್ಲಿ ಈ ಒಂದು ಟೀಮ್ ರೆಗ್ಯುಲರ್ ಆಗಿ ವರ್ಕ್ ಮಾಡುತ್ತೆ ಸಹಾಯವಾಣಿಗಳು ಸಾವಿರದ ಒನ್ ಜೀರೋ ನೈನ್ ಏಯ್ಟ್ ಮತ್ತು ಒನ್ ಏಯ್ಟ್ ಒನ್ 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 ಟು ಅನ್ನೋದು ಪ್ಯಾನ್ ಇಂಡಿಯಾ ನಂಬರ್ ಆಗಿರುತ್ತೆ ಆಮೇಲೆ ಒನ್ ನೈನ್ ತ್ರೀ ಝೀರೋ ಇದು ಸೈಬರ್ ಸೆಕ್ಯುರಿಟಿ ರಿಲೇಟೆಡ್ ಸಹಾಯವಾಣಿ ಈ ಸಹಾಯವಾಣಿಗೆ ಸಾರ್ವಜನಿಕರು ಫೋನ್ ಮಾಡಿದರೆ ಇಮಿಡಿಯೇಟ್ಲಿ ನಮ್ಮ ಟೀಮ್ ಹೋಗ್ಬಿಟ್ಟು ಅಲ್ಲಿ ಅಟೆಂಡ್ ಮಾಡ್ತಾರೆ ಮತ್ತು ಇದರಲ್ಲಿ ಸುಮಾರು ಒಂಬತ್ತು ಜನದ ಒಂದು ಸಂ ಕಮಿಟಿಯನ್ನು ಕೂಡ ರಚನೆ ಮಾಡಿದ್ದಾರೆ ಅದರಲ್ಲಿ ನಮ್ಮ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಮತ್ತು ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅವರು ಕೂಡ ಇದ್ದಾರೆ ಜೊತೆಗೆ ಉಸ್ತುವಾರಿ ಸಚಿವರು ಮತ್ತು ಸಂಸದರಾಗಿ ಮತ್ತು ಎಲ್ಲ ಶಾಸಕರು ಕೂಡ ರೆಗ್ಯುಲರ್ ಆಗಿ ಅವರ ಮೀಟಿಂಗ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅವರಿಂದ ಕೂಡ ನಾವು ಎವ್ರಿ ಇಂಟರ್ಮಿಡಿಯೆಂಟ್ಲಿ ವರದಿಯನ್ನು ಕೂಡ ನಾವು ಕಲೆಕ್ಟ್ ಮಾಡ್ಕೊಳ್ತೀವಿ ರಿಪೋರ್ಟ್ಸ್ನ ಸಾರ್ವಜನಿಕರಲ್ಲಿ ಈ ಸಹಾಯವಾಣಿಯನ್ನು ಅವರು ಕೂಡ ಮೊಬೈಲ್ನಲ್ಲಿ ಸೇವ್ ಮಾಡಿಕೊಂಡು ತಮ್ಮ ಶಾಲಾ ಕಾಲೇಜ್ ಇರ್ಬೋದು ಹಾಸ್ಟೆಲ್ ಇರ್ಬೋದು ಸಾರ್ವಜನಿಕ ಸ್ಥಳಗಳು ಹಾಸ್ಟೆಲ್ ಮತ್ತು ಬಸ್ ಸ್ಟಾಪ್ ರೈಲ್ವೆ ಸ್ಟೇಷನ್ ಸಿನಿಮಾ ಹಾಲ್ಸ್ ಇರ್ಬೋದು ಪಾರ್ಕ್ ಇರ್ಬೋದು ಅಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ಅವ್ರಿಗೆ ಅನಿಸಿದರೆ ಡೆಫಿನೆಟ್ಲಿ ಫೋನ್ ಮಾಡಿದರೆ ಅಟೆಂಡ್ ಮಾಡಿ ಇಮಿಡಿಯೇಟ್ಲಿ ಅವರಿಗೆ ಒಂದು ಹೆಲ್ಪ್ ಕೂಡ ಸೀಕ್ ಮಾಡ್ಬೋದು ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ಎರಡು ಮಹಿಳಾ ಕಾನ್ಸ್ಟೇಬಲ್ಸ್ ಇರ್ತಾರೆ ವೆಹಿಕಲ್ನಲ್ಲಿ ಜೊತೆಗೆ ಎನ್ ಸಿ ಸಿ ಕ್ಯಾಡೆಟ್ಸ್ ಏನಿರ್ತಾರೆ ಅವರನ್ನು ಕೂಡ ಟ್ರೈನಿಂಗ್ ಮಾಡಿಬಿಟ್ಟು ಅವ್ರನು ಈ ವರ್ಕ್ ನಲ್ಲಿ ಟು ಕೆಲ್ ಪಾರ್ಟಿಸ್ಪೇಟ್ ದುರ್ಗಾಪಡೆ ಕೂಡ ಮಹಿಳಾ ಮತ್ತು ಮಕ್ಕಳ ಸಂಬಂಧ ಸಿಟಿಗೆ ಕೆಲಸ ಮಾಡ್ತಾ ಇತ್ತು ಈಗ ಸರ್ಕಾರದ ವತಿಯಿಂದ ಈಗಾಗ್ಲೆ ದುರ್ಗಾಪಡೆಯನ್ನ ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಇಲಾಖಾ ವತಿಯಿಂದ ಈಗಾಗಲೇ ಒಂದು ಹೊಸ ಯೋಜನೆಯನ್ನ ಮಾಡಿದ್ದಾರೆ ಅದನ್ನ ಈಗ ಮಾನ್ಯ ಎಂ ಪಿ ಮೇಡಮ್ ಅವರು ಕೂಡ ಈ ದಿವಸ ಉದ್ಘಾಟನೆ ಮಾಡಿದ್ರು ಅಕ್ಕ ಈಗ ದುರ್ಗಾಪಡೆ ಅಂದ್ರೆ ಅದು ಮೇನ್ ಆಗಿ ನಮ್ಮ ಸಿಟಿಗೆ ಸೀಮಿತ ಆಗಿರ್ತಿತ್ತು ಈಗ ಅಕ್ಕಪಡೆ ನಮ್ಮ ಜಿಲ್ಲಾವಾರು ಇರ್ತದೆ ಮತ್ತೆ ಮಹಿಳಾ ಮತ್ತೆ ಮಕ್ಕಳ ಗೆ ಸಂಬಂಧಪಟ್ಟಂತಹ ಅವೇರ್ನೆಸ್ ಪ್ರೋಗ್ರಾಮ್ ಮಾಡುವಂತದ್ದು ಎಲ್ಲಾ ಕಡೆ ಹೋಗಿ ಪೋಕ್ಸೋ ಕೇಸಸ್ ಬಗ್ಗೆ ಮಹಿಳಾ ಮಕ್ಕಳ ದೌರ್ಜನ್ಯದ ಬಗ್ಗೆ ಅವೇರ್ನೆಸ್ ಮೂಡಿಸುವಂಥದ್ದು ಅದ್ರ ಜೊತೆಗೆ ಸಂಚಾರಿ ನಿಯಮಗಳ ಬಗ್ಗೆ ಸೈಬರ್ ಕ್ರೈಮ್ ಬಗ್ಗೆ ನಮ್ಮ ಸಹಾಯವಾಣಿಗಳಾಗಿರುವಂತಹ ಒನ್ ಜೀರೋ ನೈನ್ ಏಟ್ ಒನ್ ಏಟ್ ಒನ್ ಒನ್ ನೈನ್ ತ್ರೀ ಜೀರೋ ಒನ್ ಒನ್ ಟೂ ಗಳ ಬಗ್ಗೆ ಕೂಡ ಅವೇರ್ನೆಸ್ ಮಾಡುವಂಥದ್ದು ಹೆಚ್ಚಾಗಿ ಶಾಲಾ ಕಾಲೇಜ್ ಗಳಿಗೆ ವಿಸಿಟ್ ಮಾಡಿ ಮಕ್ಕಳುಗಳಿಗೆ ಕೂಡ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸುವಂತದಂತೂ ಕೂಡ ಇದು ಜಿಲ್ಲಾವಾರು ನಾಳೆಯಿಂದ ಮಾಡ್ಬೇಕಾಗ್ತದೆ ಇದಕ್ಕೆ ಸಂಬಂಧ ಇವತ್ತಿಂದಾನೆ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗ್ಲೇ ನಾವು ನಾಲ್ಕು ಹೋಮ್ ಗಾರ್ಡ್ಸ್ ಅನ್ನು ಕೂಡ ನಿಯೋಜನೆ ಹೋಮ್ ಗಾರ್ಡ್ಸ್ ಇಂದ ಮಾಡಿದ್ದಾರೆ ಅದು ಅವ್ರಿಗೆ ಕೂಡ ಟ್ರೈನಿಂಗ್ ಕೊಡ್ತೇವೆ ಈಗಾಗ್ಲೇ ನಮ್ಮಲ್ಲಿ ಯಾರು ದುರ್ಗಾಪಡೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಅವರೊಂದಿಗೆ ಸೇರಿಕೊಂಡು ಎರಡು ಪಾಡಿಯಲ್ಲಿ ಈಗಾಗ್ಲೇ ಹೇಳಿದ್ವಿ ಕೆಲಸ ಮಾಡ್ತಾರೆ ಇಬ್ರು ನಮ್ ಕಡೆಯಿಂದ ಅವ್ರ ಕಡೆಯಿಂದ ಇಬ್ರು ಟೋಟಲ್ ನಾಲ್ಕು ಜನ ಇರ್ತಾರೆ